ಫೈನಾನ್ಸ್ ಕಂಪನಿ ಮತ್ತು ಮನೆ ಮಾಲೀಕನ ಫೈಟ್ನಲ್ಲಿ ಬಾಡಿಗೆ ಇದ್ದ ಕುಟುಂಬಸ್ಥರು ಬೀದಿಗೆ ಬಂದ ಘಟನೆ ಶನಿವಾರ ಬೆಳಗಾವಿಯ ಆನಂದವಾಡಿಯಲ್ಲಿ ನಡೆದಿದೆ. ಮೂರು ಲಕ್ಷದಂತೆ ಲೀಸ್ ಪಡೆದು ಮೂರು ಕುಟುಂಬಗಳು ವಾಸವಿದ್ವು. ಮನೆ ಮಾಲೀಕ ಬಳಿರಾಮ್ ಕಟಾಂಬ್ಳೆ ಎಂಬಾತನಿಂದ ಲೀಸ್ ಪಡೆದಿದ್ದ ಕುಟುಂಬಗಳು ಎರಡು ಮಹಡಿಯ ಮನೆ ಮೇಲೆ ಹಿಂದೂಜಾ ಫೈನಾನ್ಸ್ನಲ್ಲಿ ಇಪ್ಪತ್ತಾರು ಲಕ್ಷ ಸಾಲ ಪಡೆದಿದ್ದ. ಐದು ವರ್ಷದ ಹಿಂದೆ ಸಾಲ ಪಡೆದುಕೊಂಡಿದ್ದ ಮಾಲೀಕ ಬಳಿರಾಮ್ ತಾಯಿಗೆ ಕ್ಯಾನ್ಸರ್ ಆಗಿದ್ದರಿಂದ ಸಾಲದ ಕಂತುಗಳನ್ನು ಕಟ್ಟಲು ಆಗ್ತಿರ್ಲಿಲ್ಲ. ಸಾಲ ಮರುಪಾವತಿ ಮಾಡದಿದ್ದಕ್ಕೆ ಕೋರ್ಟ್ಗೆ ಹೋಗಿದ್ದ ಹಿಂದೂಜಾ ಫೈನಾನ್ಸ್ ಒಂದು ತಿಂಗಳಲ್ಲಿ ಸಾಲ ಮರುಪಾವತಿ ಮಾಡುವುದಾಗಿ ಮನವಿ ಮಾಡಿದ್ರು. ಆದ್ರೂ ಮನೆ ಸೀಜ್ ಮಾಡಲು ಬಂದ ಫೈನಾನ್ಸ್ ಕಂಪನಿ ಮನೆ ಖಾಲಿ ಮಾಡುವಂತೆ ಬಾಡಿಗೆದಾರರಿಗೆ ಫೈನಾನ್ಸ್ ಸಿಬ್ಬಂದಿ ಸೂಚನೆ ನೀಡಿದೆ. ಲೀಸ್ಗೆ ಕೊಟ್ಟ ಹಣವೂ ಇಲ್ಲ, ಬಾಡಿಗೆ ಇರಲು ಮನೆಯೂ ಇಲ್ಲ. ಏಕಾಏಕಿ ಮನೆ ಖಾಲಿ ಮಾಡುವ ಪರಿಸ್ಥಿತಿ ಬಂದಿದೆ. ಈಗ ಬೀದಿಗೆ ಬಂದಿದ್ದೇವೆ ಅಂತ ಅಳಲು ತೋಡಿಕೊಂಡ ಬಾಡಿಗೆದಾರರು.
ಆಗಿದೆ, ಏನು ಸಮಸ್ಯೆ?
ನಾವು ಮೂರು ವರ್ಷದ ಲೀಸ್ ಮ್ಯಾಗ ಇಲ್ಲೇ ಒಂದು ಮೂರು ಲಕ್ಷ ಐವತ್ತು ಸಾವಿರ ಕೊಟ್ಟು ಓನರ್ಗೆ ನಾವು ಲೀಸ್ ಮ್ಯಾಗ ತೊಗೊಂಡಿರಿ ಮನೆ. ನಮ್ಮ ಥರ ಮೂರು ಫ್ಯಾಮ್ಲಿ ಅದಾವೆ. ಬಟ್ ಇವಾಗ ಬ್ಯಾಂಕ್ನವ್ರು ಬಂದು, ಫೈನಾನ್ಸ್ದವ್ರು, ಇಂಡಸ್ ಅಂತ ಬ್ಯಾಂಕ್ನವ್ರು ಬಂದು ಸೀಸ್ ಮಾಡೋಕೆ ರೆಡಿ ಆಗಿದ್ದಾರೆ ಅವರು. ನಾವು ಓನರ್ಗೆ ನಿಮಗೆ ಬಿಟ್ಟಿದ್ದು, ನಾವು ಎಲ್ಲಿ ಹೋಗೋಣ ಅಂತಂದ್ರೆ ನಮ್ಗೇನು ಕೇಳಬೇಡ್ರಿ, ಅದು ಓನರ್ ಜೊತೆ ಮಾತಾಡಿರಿ, ನಮ್ದು ಕೋರ್ಟ್ನಿಂದ ಆರ್ಡ್ರ್ ಬಂದೈತಿ, ನಾವು ಸೀಸ್ ಮಾಡತ್ತು ಅಂತ ಅವ್ರು ಅನ್ನತ್ತಾರೆ ರೀ. ಈಗ ನಾವು ಇಲ್ಲಿಯವರಲ್ಲ, ನಾವು ಗೋ ಗೋಕಾಕ್ ಫಾಲ್ಸ್ ಕೊನ್ನೂರದವ್ರು. ಈಗ ಅವ್ರು ಸೀಸ್ ಮಾಡಿಕೊಂಡು ಹೊರಗಡೆ ತೆಗೆದ್ರೆ ನಾವು ಎಲ್ಲಿ ಹೋಗ್ಬೇಕಂತ ಗೊತ್ತಾಗ್ತಾಯಿಲ್ಲ ಸರ. ಮತ್ತು ಓನರಿಗೆ ರಿಕ್ವೆಸ್ಟ್ ಮಾಡ್ಕೋತಾರೆ, ನಾವು ನಾ ಇವಾಗ ಎರಡು ಲಕ್ಷ ತುಂಬ್ತೀವಿ, ನಮಗೆ ಒಂದು ಸ್ವಲ್ಪ ಟೈಮ್ ಕೊಡಿರಿ, ನಾವು ಒಂದು ತಿಂಗ್ಳ್ದಾಗ ಎಲ್ಲ ಸೆಟ್ಲ್ ಮಾಡ್ತೀವಿ ಅಂತ ಓನರು ಬ್ಯಾಂಕ್ನವ್ರ ಜೊತೆ ಇದು ಮಾಡತ್ತಾರ. ಅವರು ಒಪ್ಪೋಗ್ತಾ ಇರಲಿಲ್ಲ.
ಈಗ ನೀವು ಎಷ್ಟು ಲೀಸಿಗೆ ತೊಗೊಂಡ್ರಿ ಸರ್?
ಮೂರು ಲಕ್ಷ ಐವತ್ತು ಸಾವಿರಕ್ಕೆ ನಾವು ಮೂರು ವರ್ಷಕ್ಕೆ ಲೀಸ್ ಮ್ಯಾಗ ತೊಗೊಂಡೇವಿ.
ಹಾಂ, ಈಗ ಏನಂತಾರೆ ಓನರ್, ಏನಂತಾರೆ ನಿಮ್ಗೆ?
ಓನರ್ ಅಂತಾರೆ, ನಾವು ಕೊಡ್ತೀವಪ್ಪ, ಇನ್ನೊಂದು ಸ್ವಲ್ಪ ಟೈಮ್ ಕೊಡು ಅನ್ನತ್ತಾರೆ ಓನರ.
ಬಟ್ ಬ್ಯಾಂಕ್ನವ್ರು ನಿಮಗೆ ಖಾಲಿ ಮಾಡಂತ?
ಹಾಂ, ಬ್ಯಾಂಕ್ನವ್ರೆ ಖಾಲಿ ಮಾಡನ್ನತ್ತಾರೆ ಇಮಿಡಿಯೇಟ್ಲಿ.
ಹಾಂ
ಮತ್ತು ಖಾಲಿ ಮಾಡಲಿಲ್ಲ ಅಂದ್ರೆ ನಾವು ಬೇರೆ ರೀತಿಯಿಂದ ಖಾಲಿ ಮಾಡಿಸ್ಬೇಕಾಗ್ತೈತಿ, ನೀವು ಸಾಮಾನು ತೊಗೊಂಡು ಹೊರಗೆ ಬೀಳ್ರಿ ಅನ್ನತ್ತಾರೆ ಅವ್ರು.
ಹಾಂ ಈಗ ಯಾರ್ಯಾರು, ಎಷ್ಟು ಜನ ಅದಾರ ಮಕ್ಕಳು ಮನ್ಯಾಗ, ಹೆಂಗೆ?
ನಾವು ಒಬ್ಬರು ಗಂಡ ಹೆಂಡತಿ, ಒಂದು ಇಬ್ಬರು ಮಕ್ಳು ಅದಾವೆ ಸಣ್ಣವು.
ಮತ್ತು ಈಗ ಹೆಂಗೆ ಖಾಲಿ ಮಾಡಿಸ್ರಿ, ಎಲ್ಲಿ ಹೋಗೋದು?
ಅದೇ ಎಲ್ಲಿ ಹೋಗೋದು ನಮ್ಗೆ ದಿಕ್ಕು ತೋಚ್ವತ್ರಿ.
ಹಾಂ
ಈಗ ಅವ್ರು ಖಾಲಿ ಮಾಡ್ಸಂತಾರೆ, ಓನರ್ ನೋಡ್ರೆ ನಮ್ಗೆ ಟೈಮ್ ಕೊಡನ್ನತ್ತಾರ.
ಹಾಂ
ಇವಾಗ ನಾವು ಇಬ್ಬರು ನಡಕ್ಕೆ ನಾವು ಸಿಕ್ಕೊಂಡ ನಾವು ಮೂರು ಲಕ್ಷ ಐವತ್ತು ಸಾವಿರ ಇನ್ನೊಬ್ಬರ ಕಡೆ ಸಾಲ ತೆಗೆದ ನಾವು ಲೀಸ್ ಮ್ಯಾಗ ಅದಾವೆ ರೀ.
ಹಾಂ ಪೂರಾ ಬಿಲ್ಡಿಂಗನ್ನು ಸೀಸ್ ಮಾಡತ್ತಾರೇನು?
ಪೂರಾ ಬಿಲ್ಡಿಂಗ ಮೂರು ಫ್ಯಾಮ್ಲಿ ಅದಾವೆ ರೀ.
ಹಾಂ
ಕೆಳಗಡೆ ನಾವು ಮಿಡಲ್ ಮತ್ತು ಮೇಲ್ಗಡೆ ಒಂದು ಇಬ್ಬರು ಒಬ್ಬರು, ಮೂರು ಫ್ಯಾಮ್ಲಿಗೆ ಮೂರೂ ಸೀಸ್ ಮಾಡತ್ತಾರೆ ರೀ.
ಹಾಂ ಹಾಂ ಈಗ ಏನು ಮಾಡ್ಬೇಕು ನೀವು?
ಅದೇ ಏನು ಗ ನಮ್ಗೆ ಗೊತ್ತಾಗ್ವತ್ತು ಸರ್, ಏನು ಗೊತ್ತಾಗ್ಲಿಕ್ಕೆ ನಾವು ನಿಮ್ಮನ್ನು ಕರ್ಸಿದ್ವಿ ಸರ.
ಹಾಂ
ಅದೇ ಅದು ಯಾವ ಥರ ಅದನ್ನು ನಮ್ಗೆ ಮುಂದಿಂದು ಏನು ಗೊತ್ತಿಲ್ಲ. ಓನರ್ ಕೇಳತ್ತಾರ, ರಿಕ್ವೆಸ್ಟ್ ಮಾಡತ್ತಾರ ಅವ್ರ ಜೊತೆ, ನಾವು ಒಂದು ತಿಂಗ್ಳು ಟೈಮ್ ಕೊಡಿರಿ, ನಿಮ್ದೆಲ್ಲ ಅವ್ರದ್ದು ನಿಮ್ದು ಎಲ್ಲ ಬ ನಾವು ಡೀನ್ ಬಗೆಹರ್ಸೋಣ.
ಹಾಂ ಕೇಳಕ್ಕೆ ರೆಡಿ ಇಲ್ಲ.
ಹಾಂ, ಕೇಳಕ್ಕೆ ರೆಡಿ ಇಲ್ಲ, ಕೋರ್ಟ್ ಆರ್ಡ್ರ್ ಐತೆ ಅನ್ನತ್ತಾರ ಅವ್ರು.
ಕೋರ್ಟ್ ಆರ್ಡ್ರ್ ಐತೇನು? ಹಾಂ, ಈಗ ತುಂಬ ಹೆಂಗೆ ಹೋಗಿ, ಎಲ್ಲೇ ಹೋಗಕ್ಕೆ ನಿಮಗೂ ಧೈರ್ಯ ಇಲ್ಲ?
ನಮ್ಗೆ ಧೈರ್ಯ ಇಲ್ಲ ರೀ, ನಾವು ಹೋಗಂಗಿಲ್ಲ ಅನ್ನೋದು, ನಾವು ಇಲ್ಲೇ ಇರ್ತೀವಿ, ನಮ್ಮ ಸೀಸ್ ಮಾಡ್ಕೊಂಡು ಹೋಗ್ರಿ ಅನ್ನತ್ತು.
ಹಾಂ
ಮತ್ತು ಅವ್ರೀಗ ನಾ ಇಲ್ಲ, ನಮ್ಗೇನು ನಾವು ಯಾರ್ದು ಮಾತು ಕೇಳಂಗಿಲ್ಲ, ಸೀಸ್ ಮಾಡ್ಕೋತೀವಿ ನಾವು ಈಗ, ನೀವು ಹೆಂಗಾರು ಮಾಡಿ ನೀವು ಖಾಲಿ ಮಾಡಿರಿ ನಾಲ್ಕರ ಮಟ್ಟ ಅಂತ ನಮ್ಗೆ ಟೈಮ್ ಕೊಟ್ಟು ಹೋದ್ರಿ ಅವ್ರು.
ಹಾಂ
ಈಗ ಓನರ್ ಬಂದಾರೆ, ಓನರ ಫೋನ್ ಮ್ಯಾಗ ಅಲ್ಲಿ ಇಲ್ಲಿ ಮಾತಾಡೋದಕ್ಕನ್ನ ಏನು ಅವ್ರಿಗೆ ಅಡ್ಜಸ್ಟ್ ಆಗೋತು ಅಮೌಂಟ ಒಂದು ಎರಡು ಲಕ್ಷ ರೂಪಾಯಿ ಅಡ್ಜಸ್ಟ್ ಮಾಡ್ಯಾರ.
ಈಗ ಹೊರಗೆ ತೆಗೆದ್ರೆ ಕಷ್ಟ ಐತ್ರಿ, ಎಲ್ಲಿ ಹೋಗಕ್ಕೆ ದಾರಿನ ಅಂತ ಇದು ರೊಕ್ಕವೂ ಇಲ್ಲ, ಇತ್ತು ಮನೇನು.
ಹಾಂ ರೀ, ಎಲ್ಲಿ ಹೋಗಕ್ಕೆ ದಾರಿ ಇಲ್ಲ ರೀ ನಮ್ಗೆ, ರೊಕ್ಕವೂ ಇಲ್ಲ ಮನೆಯೂ ಇಲ್ಲ, ಹಿಂಗಾಗಿ ಆಗೈತೆ ರೀ ಅದು.
ನಿಮ್ಮ ಹೆಸರು?
Vinod Kolkar, K M M Kannada news, Belagavi.